ನಮಸ್ಕಾರ ಫ್ರೆಂಡ್ಸ್,
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಾನು ಹೇಮಂತ್. ನನ್ನ ಯೂಟ್ಯೂಬ್ ಚಾನಲ್ ಹೇಮಂತ್ ಕ್ಲಿಕ್ಸ್ಗೆ ಸ್ವಾಗತ. ಇವಾಗ ಒಬ್ಬ ಹುಡುಗ ಇರ್ತಾನೆ. ಒಬ್ಬ ಹುಡುಗ ತುಂಬಾ ಫಿಲಂ ಹುಚ್ಚ ಅವನಿಗೆ. ಫಿಲಂ ಅಂದ್ರೆ ಯಾವ ಫಿಲಂ ಅಂದ್ರೆ ಫಸ್ಟ್ ಡೇ ಫಸ್ಟ್ ನೋಡ್ಬೇಕು ಅವನಷ್ಟೇ. ಫಿಲಂ ಅಂದ್ರೆ ಅಷ್ಟು ಹುಚ್ಚ ಅವನಿಗೆ. ಬಹಳಷ್ಟು ಜನ ರಿಲೇಟಿವ್ಸ್ ಅವ್ರು ಇವ್ರು ಹೇಳ್ತಾರೆ ಅವನ ಹತ್ರ, ಅವ್ರ ಅಪ್ಪ ಅಮ್ಮನ ಹತ್ರ, ಅವನ ಹತ್ರ, ಏನು ನಿನ್ ಮಗುಗೆ ಅಷ್ಟು ಫಿಲಂ ಹುಚ್ಚು, ಅಷ್ಟು ದುಡ್ಡು ವೇಸ್ಟ್ ಮಾಡ್ತಾನೆ, ಎಲ್ಲ ಫಿಲಮ್ ನೋಡ್ತಾನೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದು ಅವರಪ್ಪ ಅಮ್ಮ ಹುಡುಗನ ಹತ್ರ ಹೇಳ್ತಾರೆ, ಹಿಂಗ್ ಅಂತಿದ್ರಪ್ಪ, ನೀನ್ ಏನಕ್ಕೆ ಅಷ್ಟು ಫಿಲಮ್ ಸುಮ್ನೆ ದುಡ್ಡು ಖರ್ಚು ಮಾಡ್ತೀಯಾ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅವನು ಅದಕ್ಕೆ ಆ ಹುಡುಗ ಹೇಳ್ತಾನೆ, ಅಮ್ಮ ನಾನು ಫಿಲಂ ನೋಡ್ತಾ ಇದೀನಿ ಹೊರತು ಅವ್ರ ಇವ್ರ ತರ ರೋಡಲ್ಲಿ ಸಿಗರೇಟ್ ಹೊಡ್ಕೊಂಡು ಎಣ್ಣೆ ಹೊಡ್ಕೊಂಡು ಎಲ್ಲೋ ಬಿದ್ದು ಕಾಲೇಜ್ ಹತ್ರ ಹೋಗಿ ಹುಡುಗಿನ ಲೈನ್ ಹೊಡಿತಿಲ್ಲ, ನಾನು ಒಂದ್ ಫಿಲಂ ನೋಡಿ ಆ ಹೀರೋ ನೋಡಿ ಇನ್ಸ್ಪೈರ್ ಆಗ್ತಿದೀನಿ ಅಂತ ಹೇಳ್ತಾನೆ. ಅವ್ರಮ್ಮ ಅದಕ್ಕೆ ಏನೋ ಮಾತಾಡಲ್ಲ, ಸರಿ ಅಪ್ಪ ಏನ್ ಮಾಡ್ತೀಯ ನೋಡು ನಿನ್ ಇಷ್ಟ ಅಂತ ಹೇಳ್ತಾರೆ. ಅಂದ್ರೆ ಫಿಲಂ ಅಲ್ಲಿ ಕೆಟ್ಟದಿರುತ್ತೆ, ಒಳ್ಳೇದಿರುತ್ತೆ. ನೀನ್ ಕೆಟ್ಟದಾಗ ನೋಡಿದ್ರೆ ಕೆಟ್ಟದಾಗ ಕಾಣುತ್ತೆ, ಒಳ್ಳೇದಾಗ ನೋಡಿದ್ರೆ ಒಳ್ಳೇದಾಗ ಕಾಣುತ್ತೆ. ಎಷ್ಟು ಫಿಲಂ ಅಲ್ಲಿ ಹೇಳಿದಾರೆ ಅಪ್ಪ ಅಮ್ಮನ ಅನಾಥಾಶ್ರಮಕ್ಕೆ ಸೇರಿಸ್ಬೇಡಿ ಸೇರಿಸ್ಬೇಡಿ ಅಂತ, ಎಷ್ಟು ಫಿಲಂ ಅಲ್ಲಿ ತೋರ್ಸಿಲ್ಲ, ಆದ್ರೂ ಜನ ಸೇರಿಸ್ತಾರೆ. ಏನ್ ಕಲ್ತಿದ್ದೀರ ನೀವು ಫಿಲಂ ನೋಡಿ? ಒಂದ್ಸಲ ಫಿಲಂ ನೋಡಿದಾಗ ಅರ್ಥ ಮಾಡ್ಕೋಬೇಕು. ಅದ್ರಲ್ಲಿ ಏನ್ ಸುಮ್ನೆ ಅವರು ಫಿಲಂ ಅಲ್ಲಿ ಏನ್ ಸುಮ್ನೆ ತೋರ್ಸಲ್ಲ, ನಮ್ ಲೈಫಲ್ಲಿ ಏನ್ ನಡೆದಿರ್ತಾವೋ ಅವೇ ಸ್ಟೋರಿನ ಅಲ್ಲಿ ಮಾಡ್ತಾರೆ. ಎಷ್ಟು ಜನ ಕೇಳಿಲ್ಲ, ರೈತರ ಬಗ್ಗೆನೂ ಹೇಳಿದಾರೆ. ಓಕೆನಾ? ಒಬ್ಬ ಹುಡುಗ ಫಿಲಂ ನೋಡಿ ಹಾಳಾಗ್ತೀನಂತ ಯಾವತ್ತು ಹೇಳ್ಬಿಡಿ. ಅವನು ಬ್ಯಾರೆಯವ್ರ ತರ ಅಲ್ಲಿ ಇಲ್ಲಿ ಸಿಗರೇಟ್ ಹೊಡ್ಕೊಂಡು ಎಣ್ಣೆ ಹೊಡ್ಕೊಂಡು ಹುಡುಗಿಯರ್ ಲೈನ್ ಹೊಡ್ಕೊಂಡಿಲ್ಲ. ಫಿಲಂ ಅಲ್ಲಿ ಥಿಯೇಟರ್ ಅಲ್ಲಿ ಹೋಗಿ ಆ ಹೀರೋ ನೋಡಿ ಇನ್ಸ್ಪೈರ್ ಆಗ್ತಿದ್ದಾನೆ, ನಾನು ಈ ತರ ಆಗ್ಬೇಕು, ನಾನು ಈ ತರ ಏನಾದ್ರು ಒಂದ್ ಮಾಡ್ಬೇಕಲ್ಲ. ಫಿಲಂ ಅನ್ನೋದು ನಿನ್ನ ಅಳಿಸುತ್ತೆ, ನಗ್ಸುತ್ತೆ, ಬೇಜಾರ್ ಮಾಡ್ಸುತ್ತೆ. 2 ಅವರ್ ನೀನ್ ಫಿಲಂ ಥಿಯೇಟರ್ ಕುತ್ಕೊಂಡು ಫಿಲಂ ನೋಡಿ ಅಂದ್ರೆ ನಿನ್ ಪ್ರಾಬ್ಲಮ್ಸ್ನೆಲ್ಲ ಮರ್ತು ಆರಾಮಾಗೆ ನೀನು ನೆಮ್ಮದಿಯಾಗಿ ಇರೋದಂದ್ರೆ ಫಿಲಂ ಥಿಯೇಟರ್ ಮಾತ್ರ. ಅದಕ್ಕೆ ಟೈಮ್ ಸಿಕ್ಕಾಗ ಹೋಗಿ ಫಿಲಂ ನೋಡಿ. ನಾನೇನ್ ಫಸ್ಟ್ ಡೇನೆ ಹೋಗ್ಬೇಕು ಅಂತೇನಿಲ್ಲ, ಟೈಮ್ ಸಿಕ್ಕಾಗ ಹೋಗಿ ನೋಡಿ, ಆಯ್ತಾ? ಅವಾಗ ಹುಡುಗ ಅವನು ಹೀರೋ ನೋಡಿ ಇನ್ಸ್ಪೈರ್ ಆದ, ನಾನು ಹಿಂಗ ಆಗ್ಬೇಕು, ನಾನು ಅವ್ರ ತರನೇ ಆಗ್ಬೇಕು ಅಂತ ಕನಸು ಕಾಣ್ತಿದ್ದ, ನನ್ನ ಹಂಗೆ ನಾಲ್ಕ್ ಜನ ಗುರ್ತಿಸ್ಬೇಕು ನನ್ನ ಹೊರಗಡೆ ಹೋದ್ರೆ. ಅವ್ನ್ ಫಿಲಂ ತೆಗಿತಾನೋ ಎಕ್ಸೆಟ್ರಾ ಎಕ್ಸೆಟ್ರಾ, ಅವ್ನ್ ಏನಾಗ್ತಾನೋ ಗೊತ್ತಿಲ್ಲ, ಒಟ್ಟು ಅವ್ನ್ ನಾಲ್ಕ್ ಜನ ಗುರ್ತಿಸ್ಬೇಕು ಅವನ್ಗೆ, ಅಷ್ಟೇ ಬೇಕಾಗಿರೋದ್ ನಮ್ಗೆ. ನಾಲ್ಕ್ ಜನ ಎಲ್ಲ ನಾವ್ ಹೊರಗಡೆ ಹೋದಾಗ, ಏ ನೀವು ಇದು ಅಲ್ವಾ, ಹೀರೋ ಅಲ್ವಾ, ನೀವು ಯೂಟ್ಯೂಬ್ ಮಾಡ್ತೀರಲ್ವಾ, ಏನೋ ಒಂದು ಹಂಗೆ ಎಷ್ಟೊಂದ್ ಜನ ಇವತ್ತು ಕಾಮಿಡಿ ಮಾಡ್ಕೊಂಡು ಇದು ಮಾಡ್ಕೊಂಡು ಮೂವಿಯಲ್ಲಿ ಬಂದಿದ್ದಾರೆ. ಎಷ್ಟು ಕಷ್ಟಪಟ್ಟಿರ್ಬೇಡ ಅವ್ರು, ಒಂದ್ಸಲ ಯೋಚನೆ ಮಾಡಿ. ನೀವು ಅಷ್ಟೇ, ನೀವು ಕಷ್ಟಪಡಿ ನೋಡಿ, ಇನ್ಸ್ಪೈರ್ ಆಗಿ. ಫಿಲಮೇ ನೋಡ್ಬೇಕಂತ ಏನಿಲ್ಲ, ಏನಾದ್ರು ನೋಡಿದ್ರೆ ಆಮೇಲೆ ಇನ್ಸ್ಪೈರ್ ಆಗೋ ತರ ನೋಡ್ಬೇಕು. ಅದು ಬಿಟ್ಟು ಬೇರೆ ಬೇರೆ ಏನೇನೋ ನೋಡೋದಲ್ಲ. ಓಕೆನಾ? ಬಾಯ್.